ನಿನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡುವ ಒಬ್ಬ ಸಾಮಾನ್ಯ ವ್ಯಕ್ತಿ ದೇವರಿಗಿಂತ ದೊಡ್ಡವನು. ದೇವರು ಅಂದರೆ ಬೇರೆ ಏನೂ ಅಲ್ಲ, ನಿನಗೆ ಆ ವ್ಯಕ್ತಿಯ ಬಗ್ಗೆ ಇರುವ ಅತ್ಯುನ್ನತ ಗೌರವ ಮತ್ತು ಕೃತಜ್ಞತಾ ಭಾವ. ಪರಿಶುಭ್ರತೆ ಕೇವಲ ಶರೀರಕ್ಕೆ ಮಾತ್ರ ಇದ್ದರೆ ಸಾಕು, ಆಗ ಮನಸ್ಸಿಗೂ ಪರಿಶುದ್ಧತೆ ಇದ್ರೇ ಜೀವ. ಮನಸ್ಸಿನ ಪರಿಶುದ್ಧತೆ ಎಂದರೆ ಬೇಡದೇ ಇರುವ ವಿಷಯಗಳ ಕುರಿತು ಚಿಂತಿಸದೇ ಇರುವುದು ಮತ್ತು ಮನಸ್ಸನ್ನು ಆಗಾಗ ಕಾಲಿಸೋದು, ಹಾಗೆ ಶಾಂತಿಯಿಂದ ಇರುವುದು. ಇಲ್ಲವಾದರೆ ಗತಿ ತಪ್ಪಿದ ಆಲೋಚನೆಯಿಂದ ಮನಸ್ಸು ಮತಿ ತಪ್ಪುತ್ತದೆ. ಮನಸ್ಸಿಗೆ ಆಸೆ ಹೆಚ್ಚು, ಕಂಡದ್ದನ್ನೆಲ್ಲ ಬಯಸುತ್ತದೆ. ಆದರೆ ಪ್ರಕೃತಿಗೆ ಸ್ಪಷ್ಟತೆಯು ಹೆಚ್ಚು, ಏನು ಕೊಡಬೇಕೋ ಅದನ್ನು ಕೊಡುತ್ತದೆ. ಪ್ರಕೃತಿ ನಿನ್ನ ಮನಸ್ಸು ಪಡುವ ಆಸೆಯನ್ನೆಲ್ಲ ಕೊಡುವುದಿಲ್ಲ, ನೆನಪಿರಲಿ. ನೀನು ಎಲ್ಲರೂ ನಮ್ಮವರೇ ಅಂತ ಅಂದುಕೊಂಡರೆ ತಪ್ಪೇನೂ ಅಲ್ಲ. ಆದರೆ ಎಲ್ಲರೂ ನನ್ನಂತೆಯೇ ಇರಬೇಕು ಎಂದು ತಿಳಿಯುವುದು ದೊಡ್ಡ ತಪ್ಪು. ಈ ಜೀವನವು ತುಂಬ ವಿಭಿನ್ನವಾಗಿದೆ. ಇಲ್ಲಿ ಇರುವ ಪ್ರತಿಯೊಬ್ಬರೂ ವಿಭಿನ್ನ. ಅವರ ಅಭಿಪ್ರಾಯ, ಅಭಿಲಾಷೆ ಹೀಗೆ ಎಲ್ಲವೂ ಭಿನ್ನವಾಗಿರುತ್ತದೆ. ಎಲ್ಲರ ಅಭಿಪ್ರಾಯವನ್ನು ಗೌರವಿಸು, ಇದೇ ಜೀವನ ಜೀವಿಸು. ಸತ್ಯವನ್ನು ನಿರೂಪಿಸುವುದಕ್ಕೆ ಸಾಕ್ಷಿ ಬೇಕು, ಆದರೆ ಅಸತ್ಯವನ್ನು ನಿರೂಪಿಸುವುದಕ್ಕೆ ನಟನೆ ಸಾಕು. ಈ ಕಲಿಯುಗದಲ್ಲಿ ಸತ್ಯವನ್ನು ನಿರೂಪಿಸುವುದು ಅತ್ಯಂತ ಕಠಿಣ, ಆದರೆ ಅಸತ್ಯಕ್ಕೆ ಕೇವಲ ಕ್ಷಣಗಳು ಸಾಕು. ಒಂದು ಬಾರಿ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯ ಬಂದರೆ ಅವರೊಂದಿಗೆ ಮತ್ತೆ ಮಾತು ಬೆಸೆಯಬಹುದು, ಆದರೆ ಮನಸ್ಸು ಬೆಸೆಯುವುದು ಬಹಳ ಕಷ್ಟ. ಒಬ್ಬ ಶಿಲ್ಪಿ ಒಂದು ಕಲ್ಲಿಗೆ ಬಲವಾದ ಪೆಟ್ಟು ಕೊಡುವುದರಿಂದ ಹೇಗೆ ಕಲ್ಲು ಒಂದು ಸುಂದರ ರೂಪ ತಾಳುತ್ತದೆಯೋ ಹಾಗೆ ನೀನು ಸಹ ನಿನ್ನ ಆಸೆಗಳಿಗೆ ಬಲವಾದ ನಂಬಿಕೆ ಮತ್ತು ಕಠಿಣ ಶ್ರಮದಿಂದ ಪೆಟ್ಟನ್ನು ಕೊಟ್ಟಾಗ ನಿನ್ನ ಆಸೆಗಳು ಸಹ ಸುಂದರ ರೂಪ ತಾಳುತ್ತದೆ. ಒಬ್ಬ ಪುರುಷ ಮನಸ್ಫೂರ್ತಿಯಾಗಿ ಪ್ರೀತಿಸಿದರೆ ಒಂದು ಮಗುವಿನ ಹಾಗೆ ಪ್ರವರ್ತಿಸುತ್ತಾನೆ. ಅದೇ ಒಬ್ಬ ಸ್ತ್ರೀ ಮನಸ್ಫೂರ್ತಿ ಪ್ರೀತಿಸಿದರೆ ಒಬ್ಬ ತಾಯಿಯ ಹಾಗೆ ಪ್ರವರ್ತಿಸುತ್ತಾಳೆ.